ಎಲ್ರಿಗೂ ನಮಸ್ಕಾರ. ಶ್ರೀಮಾತ್ರೇ ನಮಃ. ನನ್ನ ಹೆಸರು ಶಾರದಾ ಅಂತ. ನಾವು ಇವತ್ತು ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ನಾನು ಮೊದಲನೇ ಸಲ ಕನ್ನಡದಲ್ಲಿ. ನಾವು ದೇವರ ಜೊತೆ ಯಾವಾಗಲೂ ಇರಬೇಕು ಅಂತಂದರೆ ದೇವ್ರ ನಾಮಸ್ಮರಣೆ ಯಾವಾಗಲೂ ಮಾಡ್ತಾ ಇರಬೇಕು. ದೇವ್ರ ನಾಮಸ್ಮರಣೆ ಹೇಗೆ ಮಾಡ್ತಾ ಇರಬೇಕು? ಪ್ರತಿ ಕೆಲಸದಲ್ಲೂ ಭಗವಂತನ ಸೇರಿಸ್ಕೊಂಡು ನಾವು ಕೆಲಸ ಮಾಡಬೇಕು. ಎಕ್ಸಾಂಪಲ್ ಏನಂದರೆ, ನಾವು ಕಸ ಗುಡಿಸ್ತೀವಿ. ಕಸ ಗುಡಿಸುವಾಗ ನಮಗೆ ತುಂಬ ಯಾವಾಗಲೂ ನಾನೇ ಮಾಡಬೇಕಾ ಅಂತ ಬೇಜಾರಾಗುತ್ತೆ. ಆವಾಗ ಏನು ಮಾಡಬೇಕು ನಾವು ಅಂತಂದರೆ, ನಾವು ಈ ನಮ್ಮ ಮನೆಯಲ್ಲ, ದೇವಸ್ಥಾನದ ನಾವು ದೇವಸ್ಥಾನ ಗುಡಿಸ್ತಾ ಇದ್ದೀವಿ ಅಂತ ಅಂದ್ಕೋಬೇಕು. ಆಮೇಲೆ ಪಾತ್ರೆ ತೊಳೆಯೋದು ಹೆಂಗಸರಿಗೆ ಪ್ರತಿನಿತ್ಯ ಕೆಲಸಗಳಿದ್ದೇ ಇರುತ್ತೆ. ಕೆಲಸದವರು ಇದ್ದರು ಇಲ್ಲದೆ ಹೋದರೂ ಒಂದೊಂದು ಸಲ ನಾವು ಮಾಡಬೇಕಾಗತ್ತೆ. ಆವಾಗ ನಮಗೆ ಬೇಜಾರಾಗದೇ ಇರೋಂಗೆ ಏನು ಮಾಡಬೇಕು ಅಂತಂದರೆ, ನಾವು ದೇವಸ್ಥಾನದ ಪ್ರಸಾದ ಪಾತ್ರೆ ತೊಳಿತಾ ಇದ್ದೀವಿ ಅಂತ ಅಂದ್ಕೋಬೇಕು. ದೇವಸ್ಥಾನ ಪ್ರಸಾದ ಪಾತ್ರೆ ತೊಳಿತಾ ಇದ್ದೀವಿ ಅಂದರೆ ನಮಗೆ ತುಂಬ ಭಕ್ತಿಯಿಂದ ಏನೇ ಕೆಲಸ ಮಾಡಿದ್ರೂ ಭಕ್ತಿಯಿಂದ ಮಾಡ್ತೀವಿ. ಮತ್ತು ಅಡುಗೆ ಮಾಡಬೇಕಾದ್ರೆ ಅಡುಗೆ ನಾವು ಒಂದೊಂದು ಸಲ ಹೆಂಗಸರು ಪ್ರತಿ ಮನೆಯಲ್ಲೂ ಹೆಂಗಸರೇ ಮಾಡಬೇಕಾದ ಕರ್ತವ್ಯ. ಎಷ್ಟೇ ಕೆಲಸಕ್ಕೆ ಹೋದರೂ ಗೃಹಿಣಿಯ ಕರ್ತವ್ಯ ಅಡುಗೆ ಮಾಡೋದು. ಅಡುಗೆ ಅಡುಗೆ ಮಾಡ್ತಾ ದೇವ್ರ ನಾಮಸ್ಮರಣೆ ಅಂದರೆ ದೇವ್ರನ್ನ ನೆನೆಸ್ಕೊಂಡು ಪ್ರತಿಯೊಂದು ಕೆಲಸದಲ್ಲೂ ದೇವ್ರನ್ನ ಸೇರಿಸ್ಕೊಂಡು ದೇವ್ರನ್ನ ನೆನೆಸ್ಕೊಂಡು ದೇವರ ಜೊತೆ ಇದ್ದಂಗೆ ನಾವು ಕೆಲಸ ಮಾಡ್ತಾಯಿದ್ರೆ ನಮಗೆ ಸುಸ್ತಾಗಲ್ಲ, ಕೆಲಸ ಅಂದರೆ ಬೇಜಾರು ಆಗಲ್ಲ, ಖುಷಿಯಿಂದ ಮಾಡ್ತೀವಿ. ಪಾತ್ರೆ ತೊಳೆಯುವಾಗ ದೇವಸ್ಥಾನ ಪ್ರಸಾದ ಪಾತ್ರೆ ಅಂದ್ಕೊಂಡು ತೊಳಿಬೇಕು. ಅಡುಗೆ ಮಾಡುವಾಗ ನಾವು ಏನು ಮಾಡಬೇಕು ಅಂತಂದರೆ, ದೇವಸ್ಥಾನ ಅಮ್ಮನಿಗೆ, ಅಮ್ಮನವರಾಗಲಿ ಐನವರಾಗಲಿ ದೇವಸ್ಥಾನಕ್ಕೆ ಪ್ರಸಾದ ಮಾಡಿ ಕೊಡ್ತಾ ಇದ್ದೀವಿ. ಇಲ್ಲದೆ ಹೋದರೆ ನಮ್ಮ ಮನೆಯಲ್ಲೇ ಒಂದು ಪಾರಾಯಣ ನಡೀತಾ ಇದೆ, ಇಲ್ಲದೆ ಹೋದರೆ ನಮ್ಮ ಮನೇಲಿ ಒಂದು ಭಜನೆ ಆಗುತ್ತೆ, ಅದಕ್ಕೆ ಪ್ರಸಾದ ನಾವು ಎಷ್ಟು ಭಕ್ತಿಯಿಂದ ಮಾಡ್ತೀವಿ, ಅದೇ ಥರ ಡೈಲಿ ಸ್ನ ನಾವು ಅಡುಗೆ ಮಾಡುವಾಗ ಭಕ್ತಿಯಿಂದ ಪ್ರಸಾದ ಮಾಡ್ತಾ ಇದ್ದೀವಿ ಅನ್ನೋ ಅನುಭವದಿಂದ ಮಾಡಬೇಕು ಅನ್ನೋ ಫೀಲ್ ಮಾಡಿಕೊಂಡು ನಾವು ಮಾಡಿದರೆ ಅದು ತುಂಬ ಒಳ್ಳೆಯದಾಗುತ್ತೆ ತಿನ್ನೋರಿಗೆ. ನಾವು ಯಾವಾಗಲೂ ನಾನೇ ಮಾಡಬೇಕಾ, ನಾನು ಒಬ್ಬಳೇ ಮಾಡಬೇಕಲ್ವ ಅಂತ ಅಂದ್ಕೊಂಡ್ರೆ ಅವ್ರಿಗೆ ಅದು ಒಳ್ಳೇದಾಗಲ್ಲ, ತಿನ್ನೋರಿಗೆ ಒಳ್ಳೇದಾಗಲ್ಲ. ಅದು ನಾವು ಯಾವಾಗಲಾದ್ರೂ ಭಕ್ತಿಯಿಂದ ಯಾವಾಗ ಮಾಡ್ತೀವಿ, ತುಂಬ ಶ್ರದ್ಧೆಯಿಂದ ಮಾಡ್ತೀವಿ ಪ್ರಸಾದ ಅಂದರೆ. ಅಯ್ಯೋ ಉಪ್ಪು ಸರಿ ಹೋಯ್ತೋ ಇಲ್ವೋ, ಖಾರ ಸರಿ ಹೋಯ್ತೋ ಇಲ್ವೋ, ನಾವು ಟೇಸ್ಟ್ ನೋಡಬಾರ್ದಲ್ವ, ಅದಕ್ಕೆ ನಾವು ತುಂಬ ಶ್ರದ್ಧೆಯಿಂದ ಮಾಡ್ತೀವಿ. ಆವಾಗ ನಾವು ಏನೇ ಆದರೂ ಏನೇ ಅಡುಗೆ ಮಾಡಿದ್ರು ಪ್ರಸಾದ ಅಂದ್ಕೊಂಡು ಮಾಡಿದರೆ ತಿನ್ನೋರಿಗೆ ಅದು ಅಮೃತ ಆಗುತ್ತೆ. ನಾವು ನೆಗೆಟಿವ್ ಫೀಲ್ ಇಟ್ಕೊಂಡು ಮಾಡಿದರೆ ಅದು ವಿಷ ಆಗುತ್ತೆ. ಅದರಿಂದ ನಾವು ಏನೇ ಕೆಲಸ ಮಾಡಿದ್ರು ಭಗವಂತನ ಅಟ್ಯಾಚ್ ಮಾಡಿಕೊಂಡು ನೀವು ಮಾಡಿದರೆ ಅದು ತುಂಬಾ ಫಲ ಸಿಗುತ್ತೆ, ತಿನ್ನೋರ್ಗೂ ಒಳ್ಳೆಯದಾಗುತ್ತೆ. ಅದರಿಂದ ಪ್ರತಿನಿತ್ಯ ನಾಮಸ್ಮರಣೆ. ನಿಮಗೆ ಅಷ್ಟು ಆಗಲಿಲ್ಲ ಅಂತಂದರೆ ಏನಾದರೂ ಒಂದು ಹಾಡು ಹಾಕ್ಕೊಳ್ಳಿ ದೇವ್ರದ್ದು. ಎಷ್ಟೊಂದು ಹಾಡುಗಳಿರ್ತಾವಲ್ವ, ಯೂಟ್ಯೂಬ್ ಓಪನ್ ಮಾಡಿ ತುಂಬ ಹಾಡು ಬರುತ್ತೆ. ಹಾಡು ಹಾಕ್ಕೊಂಡು ಕೆಲಸ ಮಾಡಿ, ಪ್ರವಚನ ಕೇಳ್ತಾ ಕೆಲಸ ಮಾಡಿ. ಆವಾಗ ದೇವ್ರ ಜೊತೆ ಇದ್ದಂಗೆ ನಿಮಗೆ ಅನಿಸುತ್ತೆ. ಅದಕ್ಕೆ ತುಂಬ ಸುಸ್ತು ಆಗಲ್ಲ, ಬೇಜಾರು ಆಗಲ್ಲ. ಅದರಿಂದ ದಿನನಿತ್ಯ ಕೆಲಸಗಳು ಹೆಂಗೆ ಮಾಡಬೇಕಂದ್ರೆ ದೇವ್ರನ್ನ ಅಟ್ಯಾಚ್ ಮಾಡಿಕೊಂಡು ಮಾಡ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ? ಶ್ರೀಮಾತ್ರೇ ನಮಃ. ಇವತ್ತಿಗೆ ಈ ಸಬ್ಜೆಕ್ಟ್ ಆಯಿತು. ನೆಕ್ಸ್ಟ್ ಟೈಮು ಇನ್ನೊಂದು ವೀಡಿಯೋ ಜೊತೆ ನಿಮ್ಮ ಜೊತೆ ಬರ್ತೀನಿ, ನಿಮ್ಮ ಹತ್ರ ಮಾತಾಡ್ತೀನಿ. ತುಂಬ ವಿಷಯ ಹೇಳೋದಿದೆ. ನಮಸ್ಕಾರ. ಶ್ರೀಮಾತ್ರೇ ನಮಃ.